ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣುವಂಥ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಜಸ್ಟ್ ನಿಮ್ಮದು ಗಾಡಿ ಯಾವ ಸೇರಿಗಿರುತ್ತಲ್ಲ, ಗಾಡಿದೊಂದು 7ರಿಂದ 8 ಫೋಟೋ ಕರೆಕ್ಟಾಗಿ ಕ್ಲೀನಾಗಿ ತೆಗೆದುಬಿಟ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಸೇಲಿಗಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರೇ ಗಾಡಿ ಸೇಲ್ ಮಾಡಬೇಕನ್ನಾಗಿತ್ತಂದ್ರೂ Golden Ratan Vehicle YouTube channel ಅವರು ಕೂಡ ಸಜೆಷನ್ ಮಾಡ್ಬೋದು ವೀಕ್ಷಕರೇ. ಇನ್ನು ಗಾಡಿ ವಿಡಿಯೋ ಎಲ್ಲ ಸಂಪೂರ್ಣವಾಗಿ ನೋಡಿದ ಬಳಿಕ ನಿಮಗೆ ಏನಾದರೂ ಗಾಡಿ ತೊಗೋಬೇಕಂತ ಅನಿಸಿದ್ರೆ, ಇಷ್ಟ ಆಗಿದ್ದಲ್ಲಿ ಸಂಪರ್ಕಿಸಿ ಅಂತ ಹೇಳ್ಬಿಟ್ಟಿನೇ ಒಂದು ನಂಬರ್ ಕೊಟ್ಟಿರ್ತೀವಿ, ಅವರು ಕೂಡ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ ವೀಕ್ಷಕರೇ. ಒಂದು ವೇಳೆ ಏನಾದರೂ ಅಲ್ಲಿ ನಂಬರ್ ಇಲ್ಲ ಅಂತಂದರೆ ಗಾಡಿ ಸೇಲ್ ಆಗಿರುತ್ತೆ ವೀಕ್ಷಕರೇ, ಸೋಲ್ಡ್ ಔಟ್ ಅಂತ ಹಾಕಿರ್ತೀವಿ ವೀಕ್ಷಕರೇ. ಇನ್ನು ತುಂಬ ಜನ ವಿಡಿಯೋ ನೋಡ್ತಾ ಇದ್ದಾರೆ ವೀಕ್ಷಕರೇ, ಆದರೆ ಸಬ್ಸ್ಕ್ರೈಬ್ ಯಾರು ಮಾಡ್ತಾ ಇಲ್ಲ. ತುಂಬ ಜನ ಕಡಿಮೆ ಜನ ಮಾಡ್ತಾ ಇದ್ದಾರೆ. ಹಾಗೆ ಹೋಗಬೇಡಿ ಅಂತ ಹೇಳುತ್ತಾ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ವೀಕ್ಷಕರೇ, ಬೆಲ್ ಐಕನ್ ಕೂಡ ಒತ್ತಿ. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ದಾರೆ ಅಂತ ಒಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಸರ್ ನಮಸ್ತೆ.
ನಮಸ್ಕಾರ.
ಸರ್, ನಮಗೊಂದು Tata Ace Gold ಗಾಡಿ ಕಳಿಸ್ಕೊಟ್ಟಿದ್ರಲ್ಲ, ಗೂಡ್ಸ್ ವೆಹಿಕಲ್ಲು ಸೇಲ್ಗಿದೆ ಅಂತ.
ಹಾಂ ಸರ್, ಸೇಲಿಗಿದೆ.
ಏನೈತ್ರಿ ಮಾಡಲು?
2021 ಡಿಸೆಂಬರ್ 4ನೇ ತಾರೀಕು ರೀ.
2021 ಮಾಡಲ ಎಂಡ್ ಐತ್ರಿ, ಅಂದರೆ ಡಿಸೆಂಬರ್ ತಿಂಗ್ಳ್ದಾಗ ಗಾಡಿ ತೊಗೊಂಡಿರ್ತಾವೆ.
ಎಂಡ್. ಹಾಂ ರೀ, ಹಾಂ ರೀ.
ರನ್ನಿಂಗ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರ್ ಇದು ಓಡಿರೋದು?
41,000 ಚಿಲ್ಲರೆ ಐತಿ ಸರ್.
ಇದು ಜೆನ್ಯೂನ್ ರನ್ನಿಂಗ್ ಓಡೈತ್ರಿ, ಶೋರೂಮ್ ರೆಕಾರ್ಡೆಡು?
ಹಾಂ ಹಾಂ ಸರ್.
ಓಕೆ, ತಾವು ಓನರ್ ಎಷ್ಟು ಇದ್ದಾರೆ ಸರ್ ಗಾಡಿಗೆ?
ನಾ ಸೆಕೆಂಡ್ ಓನರ್ ಆಗಿದೆ.
ಗಾಡಿ ಇವಾಗ ಯಾರು ತೊಗೊಂತಾರೆ ತರ್ಡ್ ಓನರ್ ಆಗ್ತಾರೆ ರೀ?
ತರ್ಡ್ ಓನರ್ ಆಗ್ತಾರೆ.
Okay sir.
ಅಂದ್ರೆ ಸರ ನಮ್ಮ ಊರಂದ ರೀ ಅದು.
ಹ್ಞೂ, ಹೌದ್ರಾ?
ನಮ್ಮ ಇನ್ನೊಬ್ರು ಅಣ್ಣಾರು ತೊಗೊಂಡಿದ್ರು, ಆಮೇಲೆ ನಾವು ಹೆಸ್ರಲ್ಲಿ ತೊಗೊಂಡಿವಿ ರೀ.
ಹ್ಞೂ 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 ಓಕೆ ಸರ್, ಟೈರ್ ಕಂಡೀಷನ್ ಎಲ್ಲ ನೋಡೋದಾದರೆ ಫ್ರಂಟು ಬ್ಯಾಕ್ ಸೈಡದು ಸ್ಟೆಪ್ನಿ ಐದು ಟೈರ್ ಕೂಡ ಯಾವ ಥರ ಇಟ್ಟಿದ್ದೀರಾ ಕಂಡೀಷನು?
ಸ್ಟೇಪ್ನಿ 60% ಇದೆ ಸರ್.
ಹ್ಞೂ.
ಹಿಂದಲೂ ಬ್ಯಾಕು ಸರ ಒಂದು 80%, ಫ್ರಂಟೂ 80%.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪಲ್ಲಿ ಯಾವ ಥರ ಇಟ್ಟಿದ್ದೀರಾ ಸರ್ ತಾವು?
ಗುಡ್ ಕಂಡೀಷನ್ ಇದೆ ಸರ್.
ಇಂಜನ್ ಶಿವಲ್ ಇಂಜನ್ ಇತ್ತು, ಏನು ಕೆಲಸ ಆಗೈತೆ ರೀ ಆಲ್ರೆಡಿ?
ಏನೇನಿಲ್ಲ ಸರ್.
ಇನ್ನೂವರೆಗೆ ಕೆಲ್ಸಕ್ಕೆ ಬಂದಿಲ್ಲ ರೀ?
ಏನೇನಿಲ್ಲ ಸರ್, ಒಂದು ರೂಪಾಯಿ ಕೆಲಸ ಇಲ್ಲ ಸರ್.
ಓಕೆ, ಫ್ಯೂಲ್ ಬಂದುಬಿಟ್ಟು ಇದು ಡೀಸೆಲ್ ಉಂಟಲ್ಲ?
ಹಾಂ, ಡೀಸೆಲ್.
ಏನು ಬರ್ತದೆ ಸರ್ ತಮ್ಮ ಕೈಯಲ್ಲಿ ಮೈಲೇಜು?
18ರ ಮೇಲೆ ಬರುತ್ತೆ ಸರ್.
ಓಕೆ ಸರ್, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು ಈ ಥರ ಏನಾದರೂ ಪ್ರಾಬ್ಲಮ್ ಇದೆಯಾ?
ಹಾಂ ಸರ್. ಏನಿಲ್ಲ ಸರ್.
ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣವಾಗಿ ಶುದ್ಧ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹಾಂ ಹಾಂ ಸರ್.
ಇನ್ನು ಡಾಕ್ಯುಮೆಂಟ್ಸ್?
ಅಂದ್ರೆ ಭಾಳ ರನ್ನಿಂಗ್ ಮಾಡಿಲ್ಲ ಸರ್, ನಾವು ಟಿಪ್ಪರ್ ಓಡಿಸ್ತೀವಿ ಸರ್.
ಹಾಂ. ಹ್ಞೂ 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 ಓಕೆ.
ನಾವು ತೊಗೊಂಡ್ವಿ ರೀ, ಅದು ಬೇರೆದವ್ರ ಕೈ, ನಾವು ಡ್ರೈವಿಂಗ್ ಟಿಪ್ಪರ್ಗೆ ಹೋಗ್ತೀವಲ್ಲ, ಯಾರ ಕೈ ಕೊಳ್ಳೇ ಇಲ್ಲ ಸರ್, ನಮ್ಗೆ ಯಾಕೆ ಬೇಕು ಬಿಡು ಅಂತೇಳಿ ಹಂಗೆ ತರ್ಬಿದಲ್ಲೇ ತರ್ಬಿಸಿ.
ಹೌದ್ರಾ, ಜಾಸ್ತಿ ಯೂಸ್ ಮಾಡಿಲ್ಲ ಗಾಡಿ?
ಯೂಸ್ ಮಾಡಿಲ್ಲ ರೀ.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಸರ್, FC insurance ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
FC ಸರ ಈ ತಿಂಗಳು ಮುಗಿತೈತೆ ಸರ್ ಅದು.
ಹ್ಞೂ.
ಇನ್ಸೂರೆನ್ಸ್ ಸರ್.
ಹ್ಞೂ.
ಪಾಸಿಂಗು ಈ ತಿಂಗಳು ಮಾಡಿಸ್ಬೇಕು ಸರ್.
ಈಗ FC ಮುಗ್ದದ ಏನು ರೀ ಸರ್ ಈಗ?
ಹಾಂ ಸರ್, ಈ ತಿಂಗಳು ಮುಗಿತೈತಿ.
ಓಕೆ, ಇನ್ಸೂರೆನ್ಸ್ ಲ್ಯಾಪ್ಸ್ ಆಗೈತೆ ರೀ, ಅದು ರನ್ನಿಂಗ್ ಐತ್ರಿ?
ರನ್ನಿಂಗ್ ಐತೆ ಸರ, ಇನ್ನು ಇದು ಈ ತಿಂಗಳು ಮುಗಿತೈತೆ ರೀ.
ಹೌದ್ರಾ?
ಹಾಂ.
ಓಕೆ ಸರ್, ಅದೇನು ತಾವು ಮಾಡಿಸ್ಕೊಡ್ತೀರೋ ಏನು ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕು ರೀ?
ಅವ್ರ ಪಾರ್ಟಿಯರು ಹೆಂಗೆ ಅಂತಾರೆ ಹಂಗೆ.
ಹೌದ್ರಾ?
ಹಾಂ.
ಓಕೆ ಸರ್, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಆಗಿರ್ಬೋದು, ಸೀಟ್ ಕುಷನ್ ಆಗಿರ್ಬೋದು, ಹಿಂದ್ಗಡೆ ತೊಟ್ಟಿ ಆಗಿರ್ಬೋದು, ಈ ಥರ ಜಂಗ್ ಹತ್ತಿರೋದಾಗಿರ್ಬೋದು, ಏನರ ಐತ್ರಿ ಪ್ರಾಬ್ಲಮ್ಮ?
ಏನಿಲ್ಲ ಸರ್.
ಸಿಸ್ಟಮ್ ಐತ್ರಿ ಮ್ಯೂಸಿಕ್ಕು?
ಸಿಸ್ಟಮ್ ₹18,000 ಕೊಟ್ಟು ಹಾಕ್ಸೀನಿ ರೀ.
ಅದಕ್ಕೋಸ್ಕರ ಬಾಕ್ಸ್ ಮಾಡಿ ಸಿಸ್ಟಮ್ ಎಲ್ಲ ಮಾಡಿಸಿಟ್ಟಿದ್ದಾರೆ ಮೇಲ್ಗಡೆ?
ಹ್ಞೂ ರೀ. ಹಾಂ, ಮಾಡಿಸಿ, ಹಾಂ ರೀ.
ಓಕೆ.
ಲೈಟಿಂಗ್ ಸಿಸ್ಟಮ್ಮು ಎಲ್ಲ ಐತೆ ರೀ ಅದ್ರಾಗ.
ಹ್ಞೂ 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 ಎಲ್ಲ ತಮಗೆ ಏನೇನು ಬೇಕು ಪರ್ಫೆಕ್ಟುಲಾಗಿ ಮಾಡಿ ಇಟ್ಟಿದ್ದಾರೆ ಗಾಡಿಗೆ.
ಹಾಂ ರೀ.
ಇದು ಲೋನಲ್ಲಿ ಇರುವಂಥದ್ದು, ಫುಲ್ ಕ್ಯಾಶಲ್ಲಿ ಐತ್ರಿ?
ಫುಲ್ ಕ್ಯಾಶಲ್ಲಿ ಐತಿ.
ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಿ ಈ ವೆಹಿಕಲ್ಗೆ ಪ್ರೈಜು?
ಹಾಂ. ಇನ್ಸೂರೆನ್ಸು ನಾವೇ ಕೊಟ್ಟು ಕೊಡ್ಬೇಕಂತ ಸರ. 3.40 ಹೇಳ್ತೀವಿ ಸರ. ಅವರೇ ಕಟ್ಕೊತೀನಿ ಅಂದ್ರೆ 3.20, ಮೂರು ಒಟ್ಟು ನಿಮ್ಮ ಕಡೆಯಿಂದ ಬಂದ್ರೆ ಒಂದು 10 ಹೆಚ್ಚು ಕಮ್ಮಿ ಆಗುತ್ತೆ.
ಓಕೆ ಸರ್, ನೀವೇ ಕಟ್ಕೊಡೋದಾದರೆ?
ಹಾಂ ಸರ್.
ಓಕೆ, ಇನ್ಕ್ಲೂಡಿಂಗ್ ಇನ್ಶೂರೆನ್ಸ್ ನೀವೇ ಕಟ್ಕೊಡೋದು ಆದರೆ ರೇಟ್ ಏನು ಹೇಳ್ತೀರಾ, negotiable ಕೂಡ ಏನು ಮಾಡ್ತೀರಾ?
3.40 ಹೇಳ್ತೀವಿ ಸರ, ಒಂದು 5-10 ಹೆಚ್ಚು ಕಮ್ಮಿ ಕೊಡ್ತೀವಿ.
3,30,000ಕ್ಕೆಲ್ಲ ತಾವು ಗಾಡಿ ಕೊಡೋಕೆ ರೆಡಿ ಇದ್ದೀರಾ?
ಹಾಂ ಸರ್, ಇನ್ನೂ ಒಂದು 5 ಹೆಚ್ಚು ಕಮ್ಮಿ ಮಾಡ್ತೀವಿ.
ಓಕೆ. ಓಕೆ, ಹತ್ತಿರ ಬಂದರೆ ಅದರಲ್ಲೂ ಕೂಡ ಹೆಚ್ಚು ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀರಾ?
ಹ್ಞೂ, ಮಾಡ್ತೀವಿ.
ಓಕೆ, ಇದು ಗಾಡಿ ಇರುವಂಥ ಲೊಕೇಶನ್ ರೀ?
ಗದಗ ಡಿಸ್ಟಿಕ್ ರೀ, ರೋಣ ತಾಲೂಕು, ಜಕ್ಲಿ ಸರ್.
ಹ್ಞೂ. ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ ಸರ್?
ಇದೆ ಸರ್ ನಂಬರ್.
ಓಕೆ, ಅಪ್ಡೇಟ್ ಮಾಡಿರ್ತೀವಿ. ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಹಾಂ sir.
Thank you sir.
ಹಾಂ, thank you.